ಸರ್ಕಾರವು ನಾಡಿನ gruhalakshmi ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದೆ. ಇನ್ಮುಂದೆ ನೀವು 3 ಲಕ್ಷದವರೆಗೆ ಸಾಲವನ್ನು ಪಡೆಯಬಹುದು. ಹೌದು, ಸರ್ಕಾರವು ಈಗ gruhalakshmi sahakari sanghaವನ್ನು ಸ್ಥಾಪನೆ ಮಾಡೋದಕ್ಕೆ ಹೊರಟಿದೆ. ಇನ್ನು gruhalakshmi ವಿಚಾರಕ್ಕೆ ಬಂದರೆ, ಸರಿಯಾದ ಸಮಯಕ್ಕೆ ಅರ್ಹ ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇಲ್ಲ ಅನ್ನೋದು ಮಹಿಳೆಯರಿಗೆ ಕೋಪ ಇದ್ದೇ ಇದೆ. ಆದರೆ ತಡವಾದರೂ ಸಹ ಹಣ ಜಮಾ ಮಾಡ್ತಾ ಇದ್ದೇವೆ ಅನ್ನೋದು ಸರ್ಕಾರದ ವಾದ. ಈ ಬೆಳವಣಿಗೆಯ ನಡುವೆ ಮಹಿಳೆಯರಿಗೆ ಮತ್ತೊಂದು ಅನುಕೂಲವನ್ನು ಮಾಡಿಕೊಡ್ಲಿಕ್ಕೆ ಹೊರಟಿದೆ. ರಾಜ್ಯ ಸರ್ಕಾರವು ಪಂಚಾಯತ್ ಮಟ್ಟದಲ್ಲಿ ಹೊಸ gruhalakshmi sahakari sanghaಗಳನ್ನು ಪ್ರಾರಂಭಿಸಲಿದ್ದು, ನೋಂದಾಯಿತ gruhalakshmi ಮಹಿಳೆಯರಿಗೆ ಬ್ಯಾಂಕ್ ಸಂಬಂಧಿತ ಬಡ್ಡಿ ದರದೊಂದಿಗೆ ವೈಯಕ್ತಿಕ ಸಾಲಗಳನ್ನು ಪಡೆಯಲು ಅನುವು ಮಾಡಿಕೊಡ್ತಾ ಇದೆ. ಕರ್ನಾಟಕ ಸರ್ಕಾರವು gruhalakshmi ಫಲಾನುಭವಿಗಳಿಗೆ ಪ್ರಮುಖ ಆರ್ಥಿಕ ಉತ್ತೇಜನವನ್ನು ಘೋಷಿಸಿದ್ದು, 30,000ರಿಂದ 3 ಲಕ್ಷದವರೆಗೆ ವೈಯಕ್ತಿಕ ಸಾಲಗಳನ್ನು ನೀಡಲಿಕ್ಕೆ ಮುಂದಾಗ್ತಾ ಇದೆ. ಪಂಚಾಯತ್ ಮಟ್ಟದಲ್ಲಿ ಹೊಸದಾಗಿ ರಚನೆಯಾದ ಸಹಕಾರ ಸಂಘಗಳ ಮೂಲಕ ಈ ಯೋಜನೆಯನ್ನು ಜಾರಿಗೆ ತರಲಾಗುವುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಮುಂದಿನ 6 ತಿಂಗಳಲ್ಲಿ ಇದನ್ನು ಪ್ರಾರಂಭಿಸುವ ನಿರೀಕ್ಷೆ ಇದೆ. ಈ gruhalakshmi sahakari sanghaದಲ್ಲಿ ಸದಸ್ಯರಾಗೋದಕ್ಕೆ ಏನು ಮಾಡಬೇಕು? gruhalakshmi ಯೋಜನೆ ಅಡಿಯಲ್ಲಿ ದಾಖಲಾದ ಮಹಿಳೆಯರು 1,000 ರೂಪಾಯಿ ನೋಂದಣಿ ಶುಲ್ಕವನ್ನು ಪಾವತಿಸಿ ಸದಸ್ಯರಾಗಬೇಕು. ನಂತರ ಪ್ರತಿ ತಿಂಗಳು 200 ರೂಪಾಯಿ ದೇಣಿಗೆಯನ್ನು ಕೊಡಬೇಕು. ಇದಾದ ನಂತರ ಅವರು ತಮ್ಮ ಅವಶ್ಯಕತೆಯ ಆಧಾರದ ಮೇಲೆ ಸಾಲಗಳಿಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಸದ್ಯಕ್ಕೆ 3 ಲಕ್ಷ ಮಿತಿಗೊಳಿಸಿದ್ದಾರೆ. ತ್ವರಿತ ಮತ್ತು ವಿಶ್ವಾಸಾರ್ಹ ಆರ್ಥಿಕ ನೆರವು ಅಗತ್ಯವಿರುವ ಮಹಿಳೆಯರಿಗೆ ಬೆಂಬಲ ನೀಡುವ ಗುರಿಯನ್ನು ಸರ್ಕಾರ ಹೊಂದಿದೆ. ಆರಂಭದಲ್ಲಿ ಸಾಲದ ಮೊತ್ತವನ್ನು 3 ಲಕ್ಷಕ್ಕೆ ಮಿತಿಗೊಳಿಸಿದ್ದಾರೆ. ಆದರೆ ಮುಂಬರುವ ತಿಂಗಳಲ್ಲಿ ಗರಿಷ್ಠ ಮಿತಿಯನ್ನು 6 ಲಕ್ಷಕ್ಕೆ ಹೆಚ್ಚಿಸುವ ಯೋಜನೆಗಳು ಈಗಾಗಲೇ ಜಾರಿಯಲ್ಲಿವೆ. ರಾಷ್ಟ್ರೀಕೃತ ಬ್ಯಾಂಕುಗಳು ಅನುಸರಿಸುವ ಬಡ್ಡಿ ದರದಲ್ಲೇ ಸಾಲವನ್ನು ನೀಡಲಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಯಾವುದಕ್ಕೆಲ್ಲ ಸಾಲ ಪಡಿಬಹುದಂದ್ರೆ, gruhalakshmi sahakari sanghaವನ್ನು ಪ್ರಾರಂಭಿಸಿದ 30ರಿಂದ 60 ದಿನಗಳ ಕಾಲ ನೋಂದಾಯಿಸಿಕೊಳ್ಳಲಿಕ್ಕೆ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಈ ಅವಧಿಯೊಳಗೆ ನೋಂದಾಯಿಸಿಕೊಂಡಂತಹ ಅರ್ಜಿದಾರರು ಮಾತ್ರ ಸಾಲ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಮನೆಯ ತುರ್ತು ಪರಿಸ್ಥಿತಿಗಾಗಿ ಅಥವಾ ಸಣ್ಣ ವ್ಯವಹಾರಗಳಿಗೆ ಸಾಲ ಪಡೆಯಬಹುದಾಗಿದೆ. ಪ್ರತಿ ಪಂಚಾಯತ್ನಲ್ಲಿ gruhalakshmi sahakari sanghaಗಳನ್ನು ಸ್ಥಾಪಿಸಲು ಸಿದ್ಧವಾಗಿರುವುದರಿಂದ ಈ ಹೊಸ ಆರ್ಥಿಕ ಬೆಂಬಲ ವ್ಯವಸ್ಥೆಯು ಜಾರಿಗೆ ಬಂದ ನಂತರ ಲಕ್ಷಾಂತರ ಫಲಾನುಭವಿಗಳು ಇದರ ಲಾಭವನ್ನು ಪಡೆಯುತ್ತಾರೆ ಎಂದು ಸರ್ಕಾರ ನಿರೀಕ್ಷೆಯನ್ನಿಟ್ಟಿದೆ.